ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಮೂರು. ವಸಿಷ್ಠ ಮತ್ತು ಮೈಥಿಲಿಯ ಭೇಟಿಯಾಗಿತ್ತು. ಮೊದಲ ಭೇಟಿಯಲ್ಲೇ ಮೈಥಿಲಿಯ ಬಗ್ಗೆ ತಪ್ಪು ತಿಳಿದ ವಸಿಷ್ಠ ತನಗೆ ಅದೆಷ್ಟೇ ನೋವಿದ್ದರೂ ತನ್ನ ಪಾಲಿನ ಕೆಲಸ ತಾನೇ ಮಾಡಬೇಕಲ್ಲ. ಹಾಗಾಗಿ ಸಂಜೆಯ ಹೊತ್ತಿಗೆ ಮುಖ ತೊಳೆದು ರಾತ್ರಿ ಅಡುಗೆಯ ತಯಾರಿ ಮಾಡಿಕೊಳ್ಳುತ್ತಿದ್ದಳು ಮೈಥಿಲಿ. ಅಕ್ಕ ಸಾರಿ ಕಣೆ, ನಾನೇನು ಬೇಕು ಅಂತ ಮಾಡಲಿಲ್ಲ. ಅವನು ಬಂಕ್ ಸುಟ್ಟು ಬಿಟ್ಟ ಅಂತ ಕೋಪದಲ್ಲಿ ಹಾಗೆ ಮಾಡಿದೆ. ಸಾರಿ ಆಯಿತಾ, ಮತ್ತೆ ಈ ಥರ ಮಾಡಲ್ಲ ಎಂದು ಕಿವಿ ಹಿಡಿದು ಸಾರಿ ಕೇಳಿದ ವಿಶಾಲ್. ಪರವಾಗಿಲ್ಲ ಅಂತ ಹೇಳಿದ್ನಲ್ಲ ಚೋಟು, ಓದ್ಕೊ ಹೋಗು ಎಂದು ತರಕಾರಿ ಕತ್ತರಿಸುತ್ತಿದ್ದಳವಳು. ಅಕ್ಕ ಪ್ಲೀಸ್ ಕಣೆ, ನೀನು ಈ ಥರ ಇರಬೇಡ ಎಂದು ಅವಳ ನಗಿಸಲು ಅವಳಿಂದ ಚಾಕು ಕಿತ್ತುಕೊಂಡು, ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ ಮಹಾರಾಣಿಯಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಆಗ ನೀನೇ ನಕ್ಕು ನುಡಿಯುವೆ ಎಂದು ಹಾಡುತ್ತಾ ಅಂದು ಈರುಳ್ಳಿ ಹೆಚ್ಚಲು ಕೈ ಹಾಕಿದನಷ್ಟೆ, ನೇರವಾಗಿ ಕೊಯ್ದುಕೊಂಡದ್ದು ಅವನ ಬೆರಳನ್ನು. ಏನು ಮಾಡಿಕೊಂಡೆ ವಿಶು ಎಂದು ಅವನ ಬೆರಳು ತೆಗೆದು ಬಾಯಲ್ಲಿಟ್ಟುಕೊಂಡಳು. ನಾನು ಹೇಳೋದು ಕೇಳಲ್ಲ ನೀನು ಎಂದು ಕಣ್ ತುಂಬಿಕೊಂಡು ನುಡಿದವಳ ಕೆನ್ನೆಗೆ ಬಿತ್ತೊಂದು ಏಟು. ನನ್ನ ಮಗನ ಕೈಲಿ ಕೆಲಸ ಮಾಡಿಸಿ ನೀನು ಹಾಯಾಗಿ ಕುತ್ಕೋಬೇಕಂತ ಮಾಡಿದ್ಯೇನೆ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನ ಕೈಯೇ ಕತ್ತರಿಸಿದೆಯಲ್ಲೇ ಮನೆ ಹಾಳಿ ಎಂದು ಬಾಯಿ ಬಡಿದುಕೊಂಡರು ನಿರುಪಮ. ಯಾಕೆ ಅಕ್ಕ, ಏನಾಯಿತು ಎಂದು ಬಂದರು ಹೆಸರಿಗಷ್ಟೇ ಮೈಥಿಲಿಯ ಹೆತ್ತವಳು. ನೋಡೇ ಜ್ಯೋತಿ, ನಿನ್ನ ಮಗಳನ್ನು ನನ್ನ ಮಗನ ಕೈಲಿ ಕೆಲಸ ಮಾಡಿಸ್ಕೋತಿದ್ದಾಳೆ ಎಂದು ಚಾಡಿ ಹೇಳಿದರು. ನಿನಗೆ ಏನೂ ಅನಿಸೋದೇ ಇಲ್ವಾ ಮೈಥಿಲಿ, ಅಷ್ಟು ಚಿಕ್ಕ ಹುಡುಗನ ಜೊತೆ ಕೆಲಸ ಮಾಡಿಸ್ಕೋತೀಯಾ ಎಂದು ತಾವು ಒಂದೆರಡು ಏಟು ಕೊಟ್ಟರು ಜ್ಯೋತಿ. ಚಿಕ್ಕಮ್ಮ, ಅಕ್ಕನಿಗೆ ಹೊಡಿಬೇಡಿ, ಅವಳದೇನೂ ತಪ್ಪಿಲ್ಲ, ನಾನೇ ಅಡುಗೆ ಮನೆಗೆ ಬಂದಿದ್ದು ಎಂದು ನೋವಿನಲ್ಲಿ ನುಡಿದು ತನ್ನಕ್ಕನ ಮುಖವ ನೋಡಿದ ವಿಶಾಲ್ ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಲು ಬಂದು ತನ್ನಕ್ಕನ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಸಿಬಿಟ್ಟೆನೆಂಬ ನೋವಿತ್ತು ಅವನ ಮೊಗದಲ್ಲಿ. ಕ್ಷಮಿಸಿ ದೊಡ್ಡಮ್ಮ, ಅದು ನಾನೇ ತಪ್ಪು ಮಾಡಿದೆ ಅವನ ಕೈಗೆ ಚಾಕು ಕೊಟ್ಟು ಎಂದು ಕೈ ಮುಗಿದು ಬೇಡಿದಳು. ಅವನ ಕೈಗೆ ಗಾಯ ಮಾಡಿ ಕ್ಷಮೆ ಕೇಳಿದರೆ ಮುಗೀತಾ, ನಿನ್ನ ಕೈಗೂ ಗಾಯ ಆಗಬೇಕಲ್ಲ ಎಂದು ಚಾಕು ತೆಗೆದುಕೊಂಡು ಅವಳ ಕೈ ಟೇಬಲ್ ಮೇಲೆ ಇಟ್ಟರು. ಅವರೇನು ಮಾಡಲು ಹೊರಟಿದ್ದಾರೆಂದು ತಿಳಿಯಿತು ಅವಳಿಗೆ. ಅಮ್ಮ, ನಿನ್ನದು ಅತಿಯಾಯಿತು, ನಾನೇ ಬಂದು ಗಾಯ ಮಾಡಿಕೊಂಡೆ ಅಂದೆನಲ್ಲ, ಅಕ್ಕನಿಗೆ ತೊಂದರೆ ಕೊಟ್ಟರೆ ನಾನು ಸುಮ್ಮನೆ ಇರೋದಿಲ್ಲ ಎಂದು ಜೋರು ಮಾಡಿದ ವಿಶಾಲ್. ಅಯ್ಯೋ, ನನ್ನ ಮಗನ್ನ ನನ್ನ ವಿರುದ್ಧವೇ ಮಾತಾಡುವ ಹಾಗೆ ಮಾಡಿದ್ದಾಳೆ, ಒಂದು ಬಾರಿ ಜೊತೆಗೆ ಕರೆದುಕೊಂಡು ಹೋಗಿ ಕಿವಿ ಊದಿಬಿಟ್ಯಾ ಎಂದು ಮತ್ತೆ ಬಾಯಿ ಬಡಿದುಕೊಂಡರು ನಿರುಪಮ.
ನೀವು ಶಿಕ್ಷೆ ಕೊಡಿ ಅಕ್ಕ, ಆಗಲೇ ಬುದ್ಧಿ ಬರೋದು ಎಂದು ಜ್ಯೋತಿ ಹೇಳುತ್ತಿದ್ದಂತೆ ಅವರ ಕೈಯಿಂದ ಚಾಕು ತೆಗೆದುಕೊಂಡು ತನ್ನ ಕೈಗೆ ತಾನೇ ಘಾಸಿ ಮಾಡಿಕೊಂಡಳು ಮೈಥಿಲಿ. ಅಕ್ಕಾ ಎಂದು ಅವ ನೋವಿನಿಂದ ನುಡಿದಾಗ, ಓದ್ಕೊ ಹೋಗು ವಿಶು, ಇನ್ಮುಂದೆ ನನ್ನ ಜೊತೆ ಜಾಸ್ತಿ ಮಾತಾಡಬೇಡ, ಆಮೇಲೆ ನಾನೇ ನನಗೇನಾದರೂ ಮಾಡ್ಕೋತೀನಿ, ಇಲ್ಲಿಂದ ಹೋಗು ನನ್ನಾಣೆ ಎಂದು ಅಳುತ್ತಾ ಅಲ್ಲಿಂದ ಹೋದನವ. ಇಷ್ಟೆಲ್ಲ ನಾಟಕ ಮಾಡೋ ಅವಶ್ಯಕತೆ ಇತ್ತಾ? ಈ ನಾಟಕಕ್ಕೆ ಶಿಕ್ಷೆ ರಾತ್ರಿ ಊಟ ಮಾಡೋ ಹಾಗಿಲ್ಲ ನೀನು ಎಂದು ಹೋದರು ಅವರು. ಕಣ್ಣೀರ ಒರೆಸಿಕೊಂಡು ಗಾಯದ ಮೇಲೆ ಅರಿಶಿಣ ಹಚ್ಚಿ ಕೆಲಸದಲ್ಲಿ ತೊಡಗಿದಳು. ಅಂದು ರಾತ್ರಿ ಅವಳು ಯಾರೊಂದಿಗೂ ಮಾತನಾಡಲಿಲ್ಲ. ಕಾರಣ ಅವಳ ದೊಡ್ಡಪ್ಪ ಇದ್ದಾಗ ಅವಳು ಅಡುಗೆ ಮನೆಯಿಂದ ಹೊರಗೇ ಬರುವಂತಿಲ್ಲ. ಊಟವನ್ನು ಮಾಡದೆ ತನ್ನಪ್ಪನಿಗೊಂದಿಷ್ಟು ಊಟ ಕೊಟ್ಟು ಬಂದು ಎಲ್ಲವ ಶುದ್ಧ ಮಾಡಿ ಮಲಗಿದಳು. ಮನದಲ್ಲಿ ಬೆಟ್ಟದಷ್ಟು ನೋವಿತ್ತು. ತನ್ನದೇ ಚಿಂತೆಯಲ್ಲಿ ಬೆಳಗ್ಗೆ ಸಿಕ್ಕವನ ಮರೆತಿದ್ದಳು ಅವಳು. ರೆಸಾರ್ಟ್ ಕೆಲಸ ಮುಗಿಸಿ ಬಂದ ವಸಿಷ್ಠನ ತಲೆಯ ತುಂಬ ಮೈಥಿಲಿಯೇ. ಅವನ ಜೀವನದಲ್ಲಿ ಮೊದಲ ಬಾರಿ ಅವನ ಎದುರು ನಿಂತು ಅವಮಾನ ಮಾಡಿದ ಹುಡುಗಿ ಅವಳು. How dare you, ನನ್ನ ಕೈಯನ್ನೇ ಟಚ್ ಮಾಡುವಷ್ಟು ಕೊಬ್ಬಾ ನಿನಗೆ ಎಂದವ ತನ್ನ ಸಿಟ್ಟನ್ನ ನಿರ್ಜೀವ ವಸ್ತುಗಳ ಮೇಲೆ ತೋರುತ್ತಿದ್ದ. ಜೊತೆಗೆ ಬಂಕ್ ಓನರ್ ಆಡಿದ ಮಾತುಗಳು ನೆನೆದಾಗ ಮತ್ತಷ್ಟು ಉದ್ವೇಗಗೊಂಡವ ತನ್ನ ಪಂಚಿಂಗ್ ಬ್ಯಾಗ್ಗೆ ಮನಸೋ ಇಚ್ಛೆ ಥಳಿಸಿದ. ಅವಳು ತನ್ನ ನೋವಲ್ಲೇ ಅವನನ್ನ ಮರೆತರೆ ಅವ ಅವಳ ನೆನಪಿನಿಂದ ನೋವು ಮಾಡಿಕೊಂಡಿದ್ದ. ಮಾರನೇ ದಿನ ಬೆಳಗ್ಗೆ. ಏಯ್ ಮೈಥಿಲಿ, ನಿನ್ನ ಅಕ್ಕ ವೈಶಾಖ ಫೋನ್ ಮಾಡಿದ್ಲು. ನಿನ್ನ ಭಾವ ಕ್ಯಾರಿಯರ್ ಬಿಟ್ಟು ಹೋಗಿದ್ದಾನಂತೆ, ಹೋಗಿ ತೆಗೆದುಕೊಂಡು ಕೊಟ್ಟು ಬಾ, ನಿನ್ನಪ್ಪನಿಗೆ ಕೊಟ್ಟು ಬರುವಾಗ ಅಲ್ಲೇ ಹತ್ತಿರ ಆಗುತ್ತೆ ಎಂದು ಕೂಗಿದರು ನಿರುಪಮಾ. ಸರಿ ದೊಡ್ಡಮ್ಮ ಎಂದು ತಲೆ ಆಡಿಸಿದವಳು ಎದುರು ಕುಳಿತಿದ್ದ ತನ್ನ ತಮ್ಮನ ಮುಖವೂ ನೋಡದೆ ಹೊರನಡೆದಳು. ಅಕ್ಕ ಇರೇ, ನಾನು ಬರ್ತೀನಿ ಎಂದು ಎದ್ದ ಮಗನ ತಲೆಗೆ ಮೊಟಕಿ ತನ್ನ ಪಕ್ಕವೇ ಕುಳಿಸಿಕೊಂಡರು ನಿರುಪಮಾ. ತನ್ನಪ್ಪನಿಗೆ ಊಟ ಕೊಟ್ಟು ತನ್ನಕ್ಕನ ಮನೆಗೆ ನಡೆದಳು ಮೈಥಿಲಿ. ಓಹ್ ಬಾ ಸೆಂಡ್ರಲ್ಲಾ, ಏನು ಇಷ್ಟೊತ್ತು ಎಂದು ಸ್ವಾಗತಿಸಿದಳು ಮೈಥಿಲಿಯಕ್ಕ ವೈಶಾಖ. ಅಕ್ಕ, ಅಪ್ಪನಿಗೆ ಊಟ ಕೊಟ್ಟು ಬಂದೆ ಎಂದು ಮುಜುಗರದಿ ಬಾಗಿಲಲ್ಲಿ ನಿಂತಾಗ, ನಾನು ನಿನಗೆ ಬೈಯಲ್ಲ ಅಂತ ಗೊತ್ತಲ್ವಾ ಸೆಂಡ್ರಲ್ಲಾ, ಬಾ ಪಾಪು ಮಲಗಿದ್ದಾನೆ ಎಂದು ತಂಗಿಗೆ ಒಂದು ಲೋಟ ಟೀ ಜೊತೆಗೆ ತಿಂಡಿ ಹಾಕಿಕೊಟ್ಟು, ನನಗೆ ಗೊತ್ತು ಮೈಥಿಲಿ, ಅಮ್ಮ ಚಿಕ್ಕಮ್ಮ ಊಟ ಕೊಡದೆ ಕಳಿಸಿದ್ದಾರಂತ, ಊಟ ಮಾಡಿ ಹೋಗು, ನಿನ್ನ ಭಾವ ಕಾಯ್ತಾರೆ ಎಂದಳು ವೈಶಾಖ. ತಂಗಿಯ ಕಂಡರೆ ಅಕ್ಕರೆ ಇದೆ ಅವಳಿಗೆ. ಸರಿ ಅಕ್ಕ ಎಂದು ಬಡಿಸಿದ ಊಟವ ಬೇಗ ಬೇಗ ತಿಂದು ಮುಗಿಸಿದಳು. ಇನ್ನೊಂದು ಸ್ವಲ್ಪ ಹಾಕ್ಲಾ ಎಂದಾಗ ಬೇಡವೆಂದು ಅವಸರಿಸಿದಳು. ಲೇಟಾದರೆ ಮನೆಯಲ್ಲಿ ಬೈಗುಳ ತಿನ್ನಬೇಕಲ್ಲ.
ಅಕ್ಕ, ಭಾವ ಕೆಲಸ ಮಾಡೋದೆಲ್ಲಿ? ಬೇಗ ಹೇಳಿ, ನಾನು ಹೊರಡುವೆ ಎಂದಾಗ, ಮೊನ್ನೆ ತಾನೇ ಕೆಲಸಕ್ಕೆ ಸೇರಿದ್ರು ಕಣೆ, ಇಲ್ಲಿ ಜಾಸ್ತಿ ಸ್ಯಾಲರಿ ಅಂತ ವಸಿಷ್ಠ ಹೋಟೆಲ್ ಅಂತ ಕಣೆ, ಅಲ್ಲಿ ಇವತ್ತು ಕ್ಲೀನಿಂಗ್ ಹೆಡ್ ಇಂಟರ್ವ್ಯೂ ಇದೆ ಅಂತ ಬೇಗ ಹೋದರು, ಇದನ್ನು ಕೊಟ್ಟು ಬಿಡು ಎಂದು ಕ್ಯಾರಿಯರ್ ಕೊಟ್ಟು ಕಳುಹಿಸಿದಳು. ಹೋಟೆಲ್ ವಸಿಷ್ಠ ಎಂಬ ನಾಮಫಲಕ ನೋಡಿ ಅಂಜುತ್ತಾ ಒಳದಾಟಿ, ಮಿಸ್, ಇಲ್ಲಿ ಇಂಟರ್ವ್ಯೂ ನಡೆಯೋ ಪ್ಲೇಸ್ ಯಾವುದು ಎಂದು ರಿಸೆಪ್ಷನ್ನಲ್ಲಿ ವಿಚಾರಿಸಿದಳು. ಥರ್ಡ್ ಫ್ಲೋರ್ ಎಂದಾಗ ಅತ್ತ ನಡೆದಳು. ಇವಳು ನನಗೆ ಅವಮಾನ ಮಾಡಿದವಳು ಅಲ್ವಾ? ನನ್ನ ಹೋಟೆಲ್ನಲ್ಲಿ ಇವಳಿಗೇನು ಕೆಲಸ? ಮತ್ತೇನಾದರೂ ಕಿತಾಪತಿ ಮಾಡಲು ಬಂದಿದ್ದಾಳಾ ಎಂದು ಸ್ವಗತ ನುಡಿದವ ತನ್ನ ಕ್ಯಾಬಿನ್ನಿಂದಲೇ ಕುಳಿತು ಅವಳ ಚಲನವಲನ ನೋಡುತ್ತಿದ್ದ. ಸರ್, ಇಲ್ಲಿ ಇಂಟರ್ವ್ಯೂ ಎಲ್ಲಿ ನಡೀತಿದೆ ಎಂದು ವಿನಯದಿ ಕೇಳಿ ಅವನ ಚೇಂಬರ್ ಬಳಿಯೇ ಬರುತ್ತಿದ್ದಳು ಮೈಥಿಲಿ. ವಸು ಹೇಳ್ತಿದ್ಲು ಯಾವುದೋ ಕಥೆಯಲ್ಲಿ ಈ ಥರ ಬೇತಾಳ ಇರುತ್ತೆ ಅಂತ, ಮೇ ಬಿ ಇವಳೇ ಇರಬೇಕು, ಬೇಡವೆಂದರೂ ಬೆನ್ನಿಂದೆ ಬರ್ತಾಳೆ ಎಂದುಕೊಂಡವ ಕೆಲಸದ ಮೇಲೆ ಗಮನ ಹರಿಸಲು ಕಣ್ಮುಚ್ಚಿ ತೆಗೆಯುವಷ್ಟರಲ್ಲಿ ಮತ್ತೊಂದು ಅನಾಹುತ ಮಾಡಿಬಿಟ್ಟಿದ್ದಳು ಮೈಥಿಲಿ. ತನ್ನ ಭಾವನ ಹುಡುಕುವ ಭರದಲ್ಲಿದ್ದವಳ ಗಮನಕ್ಕೆ ಬರಲಿಲ್ಲ ಅದು. ಓ ಮೈ ಗಾಡ್ ಎಂದು ತಾನು ಕುಳಿತಿದ್ದ ಜಾಗದಿಂದ ವಸಿಷ್ಠ ಓಡಿದರೆ ಅವನ ಹಿಂದೆ ಅವನ ಪಿ ಎ ಮತ್ತು ಕೆಲಸದವರು. ಏಯ್ ಯು ಎಂದವ ಅವಳ ತಿರುಗಿಸಿ ಮತ್ತೊಂದು ಕೊಟ್ಟಿದ್ದ. ನೀನಾ? ನಂಗ್ಯಾಕೆ ಹೊಡೆದೆ ಎಂದು ಕೋಪದಿ ಕೇಳಿದಳು. ಪ್ರತಿ ಬಾರಿ ಹೊಡೆಯೋದು ಸರಿಯಲ್ಲವಲ್ಲ? This is my favourite show piece. ಇದನ್ನು ಹೊಡೆದೆಯಲ್ಲ, ಇದರ ಬೆಲೆ ಗೊತ್ತಾ ನಿಂಗೆ ಎಂದು ಜೋರು ಧ್ವನಿಯಲ್ಲಿ ಕೇಳಿದ್ದ. ನನಗೆ ಅದರ ಬೆಲೆ ಗೊತ್ತಿಲ್ಲದೆ ಇರಬಹುದು ಮಿಸ್ಟರ್, ಆದರೆ ನಿಮಗೆ ತಾಳ್ಮೆಯ ಬೆಲೆ ಗೊತ್ತಿಲ್ಲ ಅನ್ಸುತ್ತೆ ಎಂದಳು ಅಷ್ಟೇ ಕೋಪದಿ. ನನಗೆ ತಾಳ್ಮೆಯ ಪಾಠ ಮಾಡಲು ನಿನ್ನಾರು ಕರೆದಿದ್ದು ಇಲ್ಲಿ? This is my hotel. ನನ್ನ ಹೋಟೆಲ್ಗೆ ಬಂದು ನನಗೆ ಜೋರು ಮಾಡ್ತೀಯಾ? ನಿನ್ನೆ ನನ್ನ ಕಾರ್ ನೋಡಿ, ಇಂದು ನನ್ನ ಹೋಟೆಲ್ ನೋಡಿ ಬಲೆ ಬೀಸಲು ಬಂದಿದ್ದೀಯಾ ಎಂದು ವ್ಯಂಗ್ಯ ಮಾಡಿದವನ ಕೆನ್ನೆಗೆ ತಾನು ಬಾರಿಸಿದ್ದಳು. ಮಿಸ್ಟರ್ ಗರ್ವಿಷ್ಠ, ಇದು ನಿನ್ನ ಹೋಟೆಲ್ ಇರಬಹುದು, ಆದರೆ ನನ್ನ ಬಗ್ಗೆ ಮಾತನಾಡುವ ಅಧಿಕಾರ ನಿನಗಿಲ್ಲ ಎಂದವಳು ಕೆಂಗಣ್ಣು ಮಾಡಿ ನುಡಿದರೆ ಪೂರ್ತಿ ಹೋಟೆಲ್ ಸುಮ್ಮನೆ ನಿಂತಿತ್ತು ತಮ್ಮ ಬಾಸ್ ಮೇಲೆ ಕೈ ಮಾಡಿದವಳ ನೋಡುತ್ತಾ. How dare you ಎಂದು ಅರಚಿದವ ಅವಳ ರಟ್ಟೆ ಹಿಡಿದು ಆಚೆ ಎಳೆದೊಯ್ದ. ಮೂರನೇ ಫ್ಲೋರ್ನಿಂದ ದರದರನೆ ಎಳೆದೇ ತಂದವ ಬಾಗಿಲಿನಿಂದ ಆಚೆ ಹಾಕಿ, ಈ ವಸಿಷ್ಠನ ಮೇಲೆ ಕೈ ಮಾಡಿದ್ದೀಯಾ ಅಲ್ವಾ, ನಾನು ಯಾರು ಅಂತ ತೋರಿಸ್ತೀನಿ. ನಾನು ಆಚೆ ಹಾಕಿದ ಹೋಟೆಲ್ ಒಳಗೆ ನನ್ನ ಕೆಲಸದವಳಾಗಿ ನೀನು ಬರ್ತೀಯಾ, ಮೂರು ಹೊತ್ತು ನನ್ನ ಮಾತಿಗಾಗಿ ಕಾಯ್ತೀಯಾ ಅಂಡ್ ನೀನು ಹೊಡೆದ ಈ ಕೈಯಿಂದ ನನ್ನ ಶೂ ಪಾಲಿಶ್ ಮಾಡಿಸ್ಕೋತೀನಿ, ಗಾಟ್ it ಎಂದು ವಾರ್ನ್ ಮಾಡಿದ್ದ.
ಸತ್ತರೂ ಈ ಹೋಟೆಲ್ಗೆ ಕಾಲಿಡುವುದಿಲ್ಲ. ಬೇರೆಯವರ ಕಾಲು ಹಿಡಿದರೂ ಪರವಾಗಿಲ್ಲ, ನಿನ್ನ ಕಾಲು ಹಿಡಿಯೋದಿಲ್ಲ ಎಂದು ಚಾಲೆಂಜ್ ಮಾಡಿ ತಾನು ತಂದಿದ್ದ ಊಟವ ಅಲ್ಲೇ ನಿಂತಿದ್ದ ಒಬ್ಬರ ಕೈಗೆ ನೀಡಿ, ಅಣ್ಣ ಇದನ್ನ ನನ್ನ ಭಾವನಿಗೆ ಕೊಡಿ, ಅವರು ಮೇ ಬಿ ಇಂಟರ್ವ್ಯೂನಲ್ಲಿದ್ದಾರೆ ಎಂದು ಅಲ್ಲೇ ಅಸಹಾಯಕನಾಗಿ ನಿಂತಿದ್ದ ಭಾವನ ಕಡೆ ಗಮನ ಹರಿಸಿ ಹೊರಟಳು. ಅವಳು ಅತ್ತ ಹೋದದ್ದೇ ತನ್ನ ಕ್ಯಾಬಿನ್ಗೆ ತೆರಳಿ ಅದಾರಿಗೋ ಫೋನ್ ಮಾಡಿದವ ಮನಸ್ಸಿಗೆ ನೆಮ್ಮದಿ ಸಿಗಲೆಂದು ಗಾಜಿನ ಕ್ಯಾಬಿನ್ ಓಪನ್ ಮಾಡಿ ವಾಹನಗಳ ಓಡಾಟ ನೋಡುತ್ತಿದ್ದ. ಇತ್ತ ಕೋಪ ಮಾಡಿಕೊಂಡಿದ್ದ ಮೈಥಿಲಿ ತನ್ನ ನಡೆಗೆ ತಾನೇ ಅಚ್ಚರಿಕೊಂಡಳು. ಛೆ, ಇದೇನು ಮಾಡಿದೆ ನಾನು, ಅವನೇನೋ ಮಾತನಾಡಿದ ಅಂತ ನಾನು ಜೋರು ಮಾಡಿದೆ. ಈ ವಿಷಯ ದೊಡ್ಡಪ್ಪನಿಗೆ ತಿಳಿದರೆ ಎಂದು ಯೋಚಿಸುತ್ತಾ ಬರುವಾಗ ಅರಿಯದೆ ಒಂದು ಕಾರಿಗೆ ಅಡ್ಡ ಬಂದಳು. ಹೇಯ್ ಎಂದು ಕೂಗಿ ಅದರಿಂದ ಇಳಿದ ಸುಂದರ ಯುವಕ ನೋಡಲು ಐದೂವರೆ ಅಡಿ ಎತ್ತರದ ಬೆಳ್ಳಗಿನ ಹುಡುಗ. ಹಾಕಿದ್ದ ಶರ್ಟ್ನ ಮೊದಲೆರಡು ಬಟನ್ ಓಪನ್ ಇವೆ. ಜೊತೆಗೆ ಅವನ ಹರವಾದ ಎದೆಯ ದರುಶನ ತೋರುತ್ತಿದೆ. ಕುರುಚಲುಗಡ್ಡ, ಹಣೆ ಮುಚ್ಚುವ ಕೂದಲು. ಮಿಸ್ are you okay ಎಂದು ಅವಳ ಕೈ ಹಿಡಿದು ಕೇಳಿದವ ಬೇರಾರೂ ಅಲ್ಲ, ವಸಿಷ್ಠನ ವಿರೋಧಿ ಹೋಟೆಲ್ the royal hotel ಮಾಲೀಕ ವಿರಾಟ್. ಇತ್ತ ಕಿಟಕಿಯಿಂದ ಅವರ ನೋಡಿದವ, ಹೋ ಇವನ ಆಟದ ಗೊಂಬೆಯ ಇವಳು ಅಂದುಕೊಂಡೆ ನನ್ನ ಮುಟ್ಟುವ ಧೈರ್ಯ ಯಾರಿಗಿದೆ ಎಂದು. ನೋಡೇ ಅವನು ಕಳುಹಿಸಿದ ಪಾರಿವಾಳ ನನ್ನ ಕೈಯಲ್ಲಿ ಸಿಕ್ಕು ಪಂಜರದ ಗಿಣಿಮರಿ ಆಗ್ತೀಯ ಎಂದು ಹಲ್ಲು ಕಟಕಟಿಸಿದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನನ್ನದೊಂದು ಚಿಕ್ಕ ಮನವಿ, ಈ ಕತೆ ಸ್ವತಃ ನನ್ನ ರಚನೆಯಾಗಿದ್ದು ಬೇರೆ ಯಾವುದಾದರೂ ಚಾನಲ್ನಲ್ಲಿ ಕಂಡರೆ ದಯಮಾಡಿ ನನಗೆ ತಿಳಿಸಿ. ಧನ್ಯವಾದಗಳು.